ಕರ್ನಾಟಕ ರಕ್ಷಣಾ ವೇದಿಕೆ ಅಪ್ಪು ಸೇನೆ ಜನಜಾಗೃತಿ ಒಂದು ಅಭಿಯಾನ ಪೋಕ್ಸೋ ಬಗ್ಗೆ ಮತ್ತು ಬಾಲ್ಯ ವಿವಾಹ ಬಗ್ಗೆ ಮತ್ತು ಲೈಂಗಿಕ ದೌರ್ಜನ್ಯದ ಬಗ್ಗೆ ಏನು ಒಂದು ಒಂದು ಅಭಿಯಾನನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ತುಂಬ ನಾನು ಮೊದಲನೇದಾಗಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಠಾಣೆ ವ್ಯಾಪ್ತಿಯಲ್ಲಿ, ನಮ್ಮ ಆನಂದಪುರ ಠಾಣೆ ವ್ಯಾಪ್ತಿಯಲ್ಲಿ ಏನು ಒ ಪಿ ಸ್ಟೇಷನ್ ಆದಮೇಲೆ, ಒ ಪಿ ಸ್ಟೇಷನ್ ಇತ್ತು, ಅಪ್ಗ್ರೇಡ್ ಆದಮೇಲೆ ಒಂದು ಸ್ಟೇಷನ್ ಅಂತೇಳಿ ಮಾಡಿದ್ದಾರೆ. ಹೊಸ್ದಾಗಿ ಬಂದಿದ್ದೀವಿ. ತುಂಬ ಸುಮಾರು ಜನ ಒಂದು ಸ್ಟಾಫ್ ಇದೆ, ಮತ್ತು ಆಮೇಲೆ ಒಂದು ವೆಹಿಕಲ್ ಇದೆ. ನಿಮ್ದು ನಿಮ್ಗೆ ಗೊತ್ತಿದೆ, ಹೊಸ ಸ್ಟೇಷನ್ ಉದ್ಘಾಟನೆ ಆಯಿತು. ಇದ್ರ ಬಗ್ಗೆ ಒಂದು ಜಾಗೃತಿ ಅಭಿಯಾನ ನಾವು ಕೂಡ ತುಂಬ ಸಲ ಹೋಗಿ ಪ್ರತಿಯೊಂದು ಅದಕ್ಕೆ ಎಲ್ಲದಕ್ಕೂ ನಾವು ಹೋಗಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ ಇದ್ರ ಬಗ್ಗೆ ತುಂಬ ಸಲನೂ ಕೂಡ. ಆಲ್ಮೋಸ್ಟ್ ಆಲ್ ನಾನು ಬೇ ಎಲ್ಲ ನಮ್ಮ ಠಾಣೆ ವ್ಯಾಪ್ತಿ ಯಾವ ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಪ್ರತಿಯೊಂದು ಸ್ಕೂಲ್ಗೆ ಮತ್ತು ನಮ್ಮ ಆಟೋ ಚಾಲಕರ ಸಂಘದ ವತಿಯಿಂದ ಅವ್ರನ್ನ ಕರ್ಕೊಂಡು ತುಂಬ ಸಲ ಸುಮಾರು ಸಲ ಜಾಗೃತಿ ಮಾಡಿದ್ದೀವಿ. ಇದು ಒಂದು ಅವಶ್ಯಕತೆವಾದ ಒಂದು ಜಾಗೃತಿ ಅಭಿಯಾನ. ಫಾಸ್ಟ್ ಇದೆ, ಆಮೇಲೆ ಎಲ್ಲ ಬುದ್ಧಿವಂತರಿದ್ದಾರೆ, ಜಾಗೃತರಾಗ್ತಾ ಇದ್ದಾರೆ. ಅಂಥದ್ರಲ್ಲಿ ಎಲ್ಲದನ್ನೂ ಪಾತ್ರ ಇದೆ. ಈ ಪೋಕ್ಸೋ ಅಡಿಯಲ್ಲಿ ಸುಮಾರು ಮೊದಲು ಯಾವ ರೀತಿಯಾಗಿತ್ತು ಅಂತೇಳಿ ನಿಮಗೂ ಗೊತ್ತಿದೆ. ಯಾವಾಗ ನಮ್ಮ ದೆಹಲಿಯಲ್ಲಿ ಒಂದು ಬಾಲಕಿಯ ಮೇಲೆ ಅತ್ಯಾಚಾರ ಆದಾಗೆ ಎರಡು ಸಾವಿರದ ಹನ್ನೆರಡರಲ್ಲಿ, ಆವಾಗ ಒಂದು ಈ ಕಠಿಣ ಕಾನೂನು ಜಾರಿ ಬರುತ್ತೆ, POCSO, Protection of Children from Sexual Offence ಅಂತೇಳಿ. ಅದರಿಂದ ಮಕ್ಕಳನ್ನು ಕಾಪಾಡುವುದು. ಬರೀ ಸೆಕ್ಸುವಲ್ ಹರಾಸ್ಮೆಂಟ್ ಒಂದಲ್ಲ, ಇದೇ ರೀತಿಯಾಗಿ ಮಕ್ಕಳನ್ನ ಯಾವುದೇ ರೀತಿಯಾಗಿ ಸಣ್ಣ ಸಣ್ಣ ಮಕ್ಕಳನ್ನ ಏನೋ ಒಂದು ವಿಚಾರಕ್ಕೆ ದುರುಪಯೋಗ ಪಡಿಸ್ಕೊಳ್ಳುವುದು, ಆಮೇಲೆ ಅವರಿಗೆ ಲೈಂಗಿಕ ದೌರ್ಜನ್ಯ ನೀಡುವುದು, ಇದರೆಲ್ಲ ಒಂದು ಅಪರಾಧ ಆಗುತ್ತೆ. ಈ ಒಂದು ಕಾಯ್ದೆ ಭಾಳ ಸ್ಟ್ರಿಕ್ಟ್ ಆಗಿದೆ. ಈ ಕಾಯ್ದೆಯಲ್ಲಿ ಕೇಸ್ ಆಗಿರ್ತಕ್ಕಂಥ ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇದರಿಂದ ತಪ್ಪಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಆ ಬಾಲಕಿ ಏನು ಅಥವಾ ಬಾಲಕ ಬಾಲಕಿ ಯಾರಾಗಿರ್ಬೋದು, ಬಾಲಕಿ ಹೋಗಿ ನ್ಯಾಯಾಲಯದ ಮುಂದೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಾಗ ಅದ್ರ ಮೇಲೆ ಎಷ್ಟೋ ಜನ ಕನ್ವಿಕ್ಷನ್ ಆಗಿದ್ದು ಉದಾಹರಣೆ ಉಂಟು. ತಮಗೆಲ್ಲ ಗೊತ್ತಿರ್ಬೋದು, ಸುಮಾರು ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಹನ್ನೆರಡು ವರ್ಷ ಶಿಕ್ಷೆ ಆಗಿದ್ದುಂಟು. ಅದಕ್ಕೆ ನಮ್ಮ ನೀವೇನು ಇಲ್ಲಿ ಸೇರಿದ್ದೀರಾ, ನೀವಾಗಿರ್ಬೋದು ಮತ್ತು ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಊರಿನಲ್ಲಿರ್ತಕ್ಕಂಥ ಪ್ರಮುಖ ಶಾಲೆಗಳಿಗೆ ಪಂಚಾಯತಿ ವತಿಯಿಂದ ಪ್ರತಿಯೊಬ್ಬರು ಈ ಒಂದು ಅಭಿಯಾನವನ್ನು ನಾವು ನಡೆಸಿ ಒಂದು ಜಾಗೃತರನ್ನಾಗಿ ಮಾಡುವ ಮಾಡುವುದು ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ. ಅದಕ್ಕೆ ನಾವು ಪೊಲೀಸ್ ಇಲಾಖೆ ಜೊತೆಗೆ ಪ್ರತಿಯೊಂದು ಸಂಘ ಸಂಸ್ಥೆಗಳಾಗಿರ್ಬೋದು, ಮತ್ತು ಆಮೇಲೆ ನಮ್ಮ ತಾಯಂದಿರು ಆಶಾ ಕಾರ್ಯಕರ್ತರು, ಅಂಗನವಾಡಿ ಟೀಚರ್ಸ್ ಆಗಿರ್ಬೋದು, ಮತ್ತು ಸಿ ಡಬ್ಲ್ಯೂ ಸಿ ಒಂದು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅದೂ ಆಗಿರ್ಬೋದು, ಪ್ರತಿಯೊಂದು ಇಲಾಖೆಯೂ ಜವಾಬ್ದಾರಿ ಇದೆ. ಇದು ಒಂದು ಒಳ್ಳೆಯ ಒಂದು ಅಭಿಯಾನ ಕಾರ್ಯಕ್ರಮ ಆಗಿದೆ. ಮತ್ತು ಇಂಥ ಅಭಿಯಾನ ಕಾರ್ಯಕ್ರಮಗಳನ್ನು ಹಲವಾರು ಒಂದು ಸಂಘ ಸಂಸ್ಥೆಗಳು ಕೈಗೊಂಡಾಗ ಈ ಪೋಕ್ಸೋ ಆಗ್ತಕ್ಕಂಥ ಪ್ರಕರಣಗಳನ್ನು ಕಡಿಮೆ ಮಾಡೋದು, ನಮ್ಮ ಮಹಿಳಾ ಮತ್ತು ಮಕ್ಕಳ ಮೇಲೆ ಏನು ದೌರ್ಜನ್ಯ ಆಗ್ತದೆ ಅದನ್ನು ನಾವು ತಡೆಗಟ್ಟಕ್ಕೆ ಸಹಾಯ ಆಗ್ತದೆ. ಮತ್ತು ಇನ್ನೂ ಒಂದು ಇನ್ನೂ ಒಂದು ವಿಚಾರ ಇದೆ, ಲೈಂಗಿಕ ದೌರ್ಜನ್ಯ ಮತ್ತು ಬಾಲ್ಯ ವಿವಾಹ. ಬಾಲ್ಯ ವಿವಾಹ ಅಂತೂ ನಿಮಗೆಲ್ಲ ಗೊತ್ತೇ ಇದೆ. ಆಲ್ಮೋಸ್ಟ್ ಅಲ್ಲಿ ಈಗ ಎರಡಿಕೇಶನ್ ಆಗಿದೆ ಅದು. ಬಾಲ್ಯ ವಿವಾಹ ಅಂತ ಅಂಬೋದು ಭಾಳ ಕಡಿಮೆ. ಯಾರೋ ಒಬ್ಬರು ಏನೋ ಒಂದು ಅಜ್ಜಿ ಪಾಪ ಏಜ್ ಆಗಿ ಮನೆಯಲ್ಲಿ ಸಮಸ್ಯೆ ಇರುತ್ತೆ, ಸಡನ್ ಹೋಗಿ ಏನೋ ಒಂದು ಮಾಡಿಬಿಡ್ತಾರೆ. ಅದನ್ನು ಮಾಡೋದ್ರಿಂದ ಆ ಹುಡುಗಿ ಮತ್ತು ಮಕ್ಕಳ ಭವಿಷ್ಯ ನಾವು ಹಾಳು ಮಾಡ್ದಂಗೆ ಆಗುತ್ತೆ. ಈ ಫಾರ್ ಎಕ್ಸಾಂಪಲ್ ನಾವು ಹೇಳ್ಬೇಕಂದ್ರೆ ಡಿಗ್ರಿ ಮುಗಿದ್ಮೇಲೆ ನಾವು ಯಾವುದೇ ಮಕ್ಕಳ ಭವಿಷ್ಯನ ನಿರ್ಧರಿಸೋದು. ಈ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಮೇಲೆ ಜಾಬ್ ಸೆಲೆಕ್ಷನ್ ಕಡಿಮೆ ಇರ್ತದೆ, ಅರ್ಥ ಆಯ್ತಾ? ಪಿ ಯು ಸಿ ಮೇಲೆ ಏನಪ್ಪ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು ಆಗ್ಬೋದು, ಇಲ್ಲ ಎಸ್ ಡಿ ಎ ಈ ಥರ ಒಂದು ಸೆಲೆಕ್ಷನ್ ಮಾಡ್ಕೋಬೋದು ನಾವು. ಆಮೇಲೆ ಪಿ ಯು ಸಿ ಮೇಲೆ ಟೆಂತ್ ಮೇಲೆ ಜಾಬ್ ಸೆಲೆಕ್ಷನ್ ಕಡಿಮೆ ಇರೋದ್ರಿಂದ ಡಿಗ್ರಿ ಮಾಡಿದ ಮೇಲೆ ಎನಿ ಕಾಂಪಿಟೇಷನ್ ಕಾಂಪಿಟೇಟಿವ್ ಎಕ್ಸಾಮಿಗೆ ನಾವು ಫೇಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಕೆ ಎ ಎಸ್ ಇಂದ ಯು ಪಿ ಎಸ್ ಸಿ ಎಕ್ಸಾಮ್ವರೆಗೆ ನಾವು ಅಟೆಂಡ್ ಮಾಡ್ಬೋದು. ಆ ಒಂದು ವಯಸ್ಸಿನಲ್ಲಿ ನಾವು ಏನನ್ನ ಹುಡುಗರಿಗೆ ಮಕ್ಕಳಿಗೆ ಮದುವೆ ಮಾಡಿದ್ವಿ ಅಂತಂದರೆ ಅವ್ರನ್ನ ಬೆಳವಣಿಗೆ ಕೂಡ ಅಷ್ಟೊಂದು ಕುಂಠಿತವಾಗಿರ್ತದೆ ಆ ಒಂದು ಏಜಲ್ಲಿ. ದಯವಿಟ್ಟು ಇದನ್ನು ಕೂಡ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಏನು ಸರ್ಕಾರ ಒಂದು ನಿಗದಿತ ವಯಸ್ಸು ನೀಡಿದೆ ಮಹಿಳಾ ಮತ್ತು ಮ ಹುಡುಗಿ ಮತ್ತು ಹುಡುಗನಿಗೆ, ಆ ವಯಸ್ಸಿಗೆ ಮೀರದ ಒಳಗಿನ ಒಳಗೆ ಯಾರೂ ಬಾಲ್ಯ ವಿವಾಹವನ್ನು ಮಾಡಬಾರ್ದು, ಅರ್ಥ ಆಯ್ತಾ? ಮಿನಿಮಮ್ ಮ್ಯಾಕ್ಸಿಮಮ್ ಮಿನಿಮಮ್ ಅಂದರೆ ನೀವು ಯಾವುದೇ ಒಂದು ಹೆಣ್ಣಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಅರ್ಥ ಆಯ್ತಾ? ಈ ಹೆಣ್ಮಕ್ಳಿಗೆ ಏನು ಹದಿನೆಂಟು ವರ್ಷ ಅಂತ ಇಟ್ಟಿದ್ದಾರೆ, ಹದಿನೆಂಟು ವರ್ಷಕ್ಕೆ ಏನು ಡಿಗ್ರಿ ಮುಗ್ಸೋಕೆ ಸಾಧ್ಯನೇ ಇಲ್ಲ. ಅದು ಮುಗಿಸೋದು ಹೆಣ್ಮಕ್ಳು ಒಂದೇ ಏಜಿಗೆ ಮುಗ್ಸೋದೆ, ಗಂಡು ಮಕ್ಕಳು ಒಂದೇ ಏಜಿಗೆ ಮುಗ್ಸೋದೆ. ಡಿಗ್ರಿ ಮುಗಿದ್ಮೇಲೆ ಅವರಿಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಓದಿ ಒಂದು ಜಾಬ್ ಸೆಲೆಕ್ಷನ್ ಆದರೆ ಆ ನಮ್ಮ ತಂದೆ ತಾಯಿಗಳಿಗೆ ಎಷ್ಟು ಖುಷಿ ಆಗುತ್ತೆ. ಮತ್ತು ಊರಲ್ಲಿರ್ತಕ್ಕಂಥ ಜನಗಳಿಗೆ ನೋಡಪ್ಪ ಇಂಥ ಮಗಳು ಅಥವಾ ಮಗ ಇದ್ದಪ್ಪ, ಒಂದು ಒಳ್ಳೆ ಜಾಬ್ ಸೆಲೆಕ್ಷನ್ ಮಾಡ್ಕೊಂಡ, ಪಿ ಎಸ್ ಐ ಆದ, ಟೀಚರ್ ಆದ, ಎಫ್ ಡಿ ಆದ, ಕೆ ಎಸ್ ಮಾಡಿ ಡಿ ಸಿ ಆದರು, ಎ ಸಿ ಆದರು, I P S I A S ಆದರು ಅಂತೇಳಿ ತುಂಬ ಹೆಮ್ಮೆ ಆಗ್ತೈತೆ ನಮ್ಮ ಊರಿಗೆ. ನಿಮ್ಮ ಊರಲ್ಲಿ ಸೆಲೆಕ್ಷನ್ ಆದರೆ ನಮ್ಮ ಆನಂದಪುರ ಠಾಣೆಗೆ ಒಂದು ಒಳ್ಳೆಯ ಹೆಸರು, ಆಮೇಲೆ ನಮ್ಮ ಸಾಗರ ತಾಲೂಕಿಗೆ ಒಂದು ಒಳ್ಳೆಯ ಹೆಸರು, ಆಮೇಲೆ ಶಿವಮೊಗ್ಗಕ್ಕೆ ಒಂದು ಒಳ್ಳೆಯ ಹೆಸರು. ಅದಕ್ಕೆ ದಯವಿಟ್ಟು ಯಾವುದೇ ಮಕ್ಕಳಾಗಿರ್ಬೋದು, ಆಮೇಲೆ ತಂದೆ ತಾಯಿ ಪೋಷಕರೇನಿದ್ದೀರಾ, ಮಕ್ಕಳ ಬಗ್ಗೆ ಪ್ರತಿಯೊಂದೂ ನೀವು ಕಾನ್ಸಂಟ್ರೇಷನ್ ಮಾಡಬೇಕು. ಬರೀ ಅವ್ರಿಗೆ ನಾವು ದುಡ್ಡು ಕೊಟ್ಟು ಫೀಸ್ ಕಟ್ಟಿದ್ವಿ, ಒಂದು ಒಳ್ಳೆ ಬೈಕು ಕೊಡಿಸಿದ್ವಿ ಅಂತೇಳಿ ನೀವು ಅವ್ರನ್ನೆಲ್ಲ ನೀವು ಇದು ಮಾಡ್ಕೊಂಡ್ರೆ ಮಕ್ಕಳ ಭವಿಷ್ಯನ, ನಮ್ಮ ಮಕ್ಕಳ ಭವಿಷ್ಯನ ನಾವೇ ಹಾಳು ಮಾಡ್ದಂಗೆ, ಅರ್ಥ ಆಯ್ತಾ? ಮಕ್ಕಳಿಗೆ ನಾವು ಎಷ್ಟೇ ಶ್ರೀಮಂತಿರಲಿ, ತಂದೆ ತಾಯಿ ಪೋಷಕರು ಎಷ್ಟೇ ಶ್ರೀಮಂತಿರಲಿ, ಅವರಿಗೆ ನಾವು ಬಡತನವನ್ನು ಅರಿವು ಮೂಡಿಸ್ಬೇಕು. ಅವರಿಗೆ ಬಡತನದಲ್ಲಿ ಬೆಳೆಸ್ಬೇಡ್ರಿ ಅವ್ರನ್ನ. ಬಟ್ ಬಡತನ ಅಂದರೆ ಹೇಗಿರುತ್ತೆ ಅಂತೇಳಿ ಅವ್ರಿಗೆ ನಾವು ಮನವರಿಕೆ ಮಾಡಿಕೊಟ್ಟಾಗ ಮಾತ್ರ ಅವರೊಂದು ಜಾಗೃತರಾಗ ಸಾಧ್ಯ ಆಗುತ್ತೆ, ಅರ್ಥ ಆಯ್ತಾ? ಎಷ್ಟೋ ಉದಾಹರಣೆಗಳುಂಟು ಬಡವರು. ಈಗ ಫಾರ್ ಎಕ್ಸಾಂಪಲ್ ನಾವಾದರೂ ಕೂಡ ಏನು ರೈತರ ಮಕ್ಕಳೇ ಬಂದಿರೋದು, ಬಡತನ ಸ್ಥಿತಿಯಿಂದ ಬಂದಿರೋದು, ಅರ್ಥ ಆಯ್ತಾ? ಅದಕ್ಕೆ ಬರೀ ಹೆಣ್ಮಕ್ಳಿಗೆ ಅಷ್ಟೇ ಕ್ವಶನ್ ಮಾಡಬೇಡಿ. ಯಾಕಮ್ಮ ನಾಲ್ಕೂವರೆಗೆ ಕಾಲೇಜ್ ಬಿಡ್ತಲ್ಲ ನೀವು, ಐದು ಗಂಟೆಗೆ ಯಾಕೆ ಬರ್ತೀರಾ, ಆರು ಗಂಟೆಗೆ ಯಾಕೆ ಬರ್ತೀರಾ ಅಂತೇಳಿ ಬರೀ ಹೆಣ್ಮಕ್ಳಿಗೆ ಅಷ್ಟೇ ಕ್ವಶನ್ ಮಾಡ್ತೀರಾ ನೀವು, ತಪ್ಪದು. ಗಂಡು ಮಕ್ಳಿಗೂ ಕ್ವಶನ್ ಮಾಡಬೇಕು. ಹತ್ತು ಗಂಟೆ ಆಯ್ತು, ಎಲ್ಲಿಗೆ ಹೋಗಿದ್ದು ಇಷ್ಟೊತ್ತು ನೀನು, ಯಾವಂತ ಕೂಡಕ್ಕೆ ಹೋಗಿದ್ದಿ, ಯಾವಂತಕ್ಕೆ ಎಂಜಾಯ್ ಮಾಡೋಕೆ ಹೋಗಿದ್ದೆ, ಬೈಕ್ ಎಲ್ಲ ಹೋಗಿದ್ಯಾ? ಈ ಉದಾಹರಣೆ ಫಾರ್ ಎಕ್ಸಾಂಪಲ್ ನನಗಂತೂ ಈ ಒಂದು ಆನಂದಪುರ ಠಾಣೆಯಲ್ಲಿ ಒಂದು ಬೇಜಾರದ ಸಂಗತಿ ಏನಪ್ಪ ಅಂದರೆ, ಆಲ್ಮೋಸ್ಟ್ ಅಲ್ಲಿ ಯುವಕರನ್ನೇ ಏನು ಸಮಾಜಕ್ಕೆ ಒಂದು ಶಕ್ತಿ ಆಗ್ಬೇಕಂತ ಯುವಕರನ್ನೇ ಕೆಟ್ಟ ದಾರಿ ಇಡ್ತಾ ಇದ್ದಾರೆ. ಅವ್ರಿಗೆ ನಾವು ಎಷ್ಟು ತಿದ್ದಿ ಹೇಳ್ತಿದ್ರು ಸಮಾಧಾನ ಆಗ್ತಾನೆ ಇಲ್ಲ. ಅರ್ಥ ಆಯ್ತಾ? ಈ ಒಂದು ವಿಚಾರನ ಪ್ರತಿಯೊಬ್ಬ ಪಾಲಕ ಪೋಷಕರು ಗಮನ ಗಮನಿಸಬೇಕು. ಈಗ ಪಾಪ ಮೇಷ್ಟ್ರು ಹೊಡೆಯೋಂಗಿಲ್ಲ, ನಮಗೆ ಹೊಡೆಯೋ ಅಧಿಕಾರ ಹೋಗಿದೆ, ಇನ್ನೆಲ್ಲಿ ನಿಮಗೆ ಮೇಷ್ಟ್ರಿಗೆ ಎಲ್ಲಿ ಸಿಗ್ತದೆ ಹಾಗೆ. ಅರ್ಥ ಆಯ್ತಾ? ಅದಕ್ಕೆ ಹೇಳ್ತಾರೆ ಹಿರಿಯರೆಲ್ಲ, ನಾವೆಲ್ಲ ಅವಾಗ ಮೇಷ್ಟ್ರು ಹೊಡೆದ್ರೆ ತಂದೆ ತಾಯಿಗೂ ಹೇಳ್ತಾ ಇದ್ದಿಲ್ಲ, ಸುಮ್ಮನೆ ಹಂಗೆ ಬಡ್ಸ್ಕೊಂಡು ಸುಮ್ಮನೆ ಬರ್ತಾ ಇದ್ದೀವಿ ನಾವು. ಅರ್ಥ ಆಯ್ತಾ? ಅದಕ್ಕೆ ಹೇಳೋದು, ಮೇಷ್ಟ್ರು ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಅರ್ಥ ಆಯ್ತಾ? ನಾವು ಪೇರೆಂಟ್ಸು ಹೆಂಗಿರ್ತೀವ ಮನೆಗೆಲ್ಲ ಮಕ್ಕಳು ಹಂಗೆ ಬೆಳಿತಾವೆ. ಅರ್ಥ ಆಯ್ತಾ? ಹಿರಿಯಕ್ಕನ ಚಾಳೆ ಮನೆಯ ಮಂದಿಗೆಲ್ಲ ನಮ್ಮಂಗೆ ಪ್ರತಿಯೊಬ್ಬ ಒಂದು ನಾವು ಕುಟುಂಬದಲ್ಲಿ ಏನು ದೊಡ್ಡವರಂತ ಸದಸ್ಯರಂತ ಅನ್ಸ್ಕೊಂಡಿದ್ದೀವಿ, ನಮ್ಮ ಕ್ಯಾರೆಕ್ಟರ್ನ ಅವರು ಗುರುತಿಸುವಂತೆ ಇರಬೇಕು. ಅರ್ಥ ಆಯ್ತಾ? ನಮ್ಮ ದಾರಿಯಲ್ಲಿ ಅವ್ರು ನಡೀತಾರೆ, ನಾವು ಯಾವ ರೀತಿಯಾಗಿ ಎದ್ದೇಳಿ ನೋಡಿ, ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ಒಂದು ಮನೆ ಪಾಪು ಇರ್ತದೆ, ಆ ಪಾಪು ಕೈಯಲ್ಲಿ ಒಂದು ಮೊಬೈಲ್ ಇಡಿ, ಒಂದು ಪೇಪರ್ ಇಡಿ, ಒಂದು ಬುಕ್ ಇಡಿ, ನೀವು ಯಾವುದನ್ನು ತಗೊಂತಾರೆ ಆ ಪಾಪು ನೆಕ್ಸ್ಟ್ ಬಂದು ಅದನ್ನೇ ತೊಗೊತದೆ. ಅಬ್ಸರ್ವ್ ಮಾಡಿ ಹೇಳ್ತೀನಿ ನಾನು. ಅರ್ಥ ಆಯ್ತಾ? ಈ ಪರ.